ನಿಮ್ಮ ಮತ ಯಾರಿಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಯಶವಂತ್. ಇವತ್ತಿನ ಕಾನ್ಸ್ಟಿಟ್ಯೂಯೆನ್ಸಿ Kolar. Kolar ಒಂದ್ ರೀತಿಯಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ ಅಂತಾನೆ ಹೇಳ್ಬೋದು. ಆ ಒಂದು ಭದ್ರಕೋಟೆಯನ್ನ ಛಿದ್ರ ಮಾಡಿದ್ದು ಕಳೆದ ಬಾರಿ ಮುನಿಸ್ವಾಮಿ ಅವರು ಬಿಜೆಪಿಯಿಂದ. ಆದ್ರೆ ಮುನಿಸ್ವಾಮಿಯವರ ವರ್ಚಸ್ಸು ಈ ಬಾರಿ ಅಷ್ಟರ ಮಟ್ಟಿಗೆ ಕಾಣಿಸ್ಲಿಲ್ಲ. ಯಾಕೆ ಅಂತಂದ್ರೆ ಈ ಸಲ Kolar ಕ್ಷೇತ್ರದಲ್ಲಿ ನಾವು ನೋಡೋದಾದ್ರೆ ಆಲ್ಮೋಸ್ಟ್ ಈ MP ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಾವು ನೋಡೋದಾದ್ರೆ ಬಿಜೆಪಿ ಒಂದೇ ಒಂದ್ ಕಡೆನೂ ಬಂದಿಲ್ಲ. ಬಂದಿರುವಂಥದ್ದು ಕಾಂಗ್ರೆಸ್ ಮತ್ತು JDS ಹೆಚ್ಚಾಗಿ ಇಲ್ಲಿ ಬಂದಿರುವಂಥದ್ದು. ಹಾಗಾಗಿ ಈ Kolar ಕ್ಷೇತ್ರ ಬಿಜೆಪಿ ಅವರು ಬಿಟ್ಕೊಡ್ಬೇಕಾ ಬೇಡವಾ ಅನ್ನೋ ಒಂದಷ್ಟು ಅಳೆದು ತೂಗಿ ಕೊನೆಗೂ ಕೂಡ JDSಗೆ ಇಲ್ಲಿ ಬಿಟ್ಕೊಟ್ಟಿರುವಂಥದ್ದು. ಯಾಕಂದ್ರೆ ಬಿಜೆಪಿ JDS ಇಬ್ರು ಕೂಡ ಮೈತ್ರಿಯಾಗಿ ಈ ಒಂದು ಚುನಾವಣೆಯನ್ನ ಎದುರಿಸ್ತಾ ಇರೋದ್ರಿಂದ ಈಗಾಗಲೇ 28 ಕ್ಷೇತ್ರದಲ್ಲಿ 3 ಕ್ಷೇತ್ರ ಈಗ JDS ತೆಗೆದುಕೊಂಡಿರುವಂಥದ್ದು, ಹಾಸನ, ಮಂಡ್ಯ ಹಾಗೂ Kolar. Kolar ಅದರಲ್ಲೂ ಕೂಡ ಕೊನೆಯ ಭಾಗದಲ್ಲಿ JDS ಅವರು JDSಗೆ ಇಲ್ಲಿ ಬಿಜೆಪಿ ಅವರು ಬಿಟ್ಕೊಂಡಿರುವಂಥದ್ದು ಗಮನಿಸಬೇಕಾಗಿರುವಂತಹ ವಿಚಾರ. ಹಾಗಾಗಿ ಯಾರಾಗ್ತಾರೆ JDS ಇಂದ ಅಭ್ಯರ್ಥಿ ಅಂತ ಬಂದಾಗ Mallesh Babu ಅವರಿಗೆ ಇಲ್ಲಿ JDS ಅವರು ಸದ್ಯಕ್ಕೆ ಟಿಕೆಟ್ ಅನ್ನ ಕೊಟ್ಟಿರುವಂತದ್ದು. ಇನ್ನು ಮುನಿಸ್ವಾಮಿಗೆ ಟಿಕೆಟ್ ಸಿಕ್ಕಿಲ್ಲ. ಯಾಕಂದ್ರೆ ಆ ವರ್ಚಸ್ಸಿದ್ರೆ ಬಿಜೆಪಿ ಒಂದು ಕ್ಷೇತ್ರ ಆದ್ರೂ ಗೆಲ್ಬೇಕಾಗಿತ್ತು, ಆದ್ರೆ ಒಂದು ಕ್ಷೇತ್ರ ಕೂಡ ಗೆಲ್ಲಿಲ್ಲ. ಹಾಗಾಗಿ ವರ್ಚಸ್ ಬಹಳ ಕಡಿಮೆ ಆಯ್ತು ಅಂತ ಅನ್ಸಿ ಈಗಾಗಲೇ ಅವರು JDSಗೆ ಬಿಟ್ಕೊಟ್ರು ಬಿಜೆಪಿ ಅವರು. JDS ಈಗಾಗಲೇ Mallesh Babu ಅವ್ರನ್ನ ಕಣಕ್ಕೆ ಇಳಿಸಿದೆ. ಆದ್ರೆ ಕಾಂಗ್ರೆಸ್ ಇಂದ ಯಾರು ಅಂತ ಸಾಕಷ್ಟು ಕುತೂಹಲ ಇತ್ತು. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ Kolar ಕ್ಷೇತ್ರದಲ್ಲಿ ನಾವು ನೋಡೋದಾದ್ರೆ ಎರಡು ಬಣಗಳು ಏರ್ಪಟ್ಟಿತ್ತು. ಒಂದು ಕಾಂಗ್ರೆಸ್ನ ಭದ್ರಕೋಟೆಯಾಗಿ ಮಾಡಿದ್ದು ಯಾರು ಅಂತ ಅಂದ್ರೆ KH Muniyappa ಅವರು. KH Muniyappa ಅವರು ಸತತವಾಗಿ ಗೆಲುವನ್ನ ಕಾಣ್ತಾ ಬರ್ತಾ ಇದ್ರು. 1991ರಿಂದ 2014ರವರೆಗೆ ಇಲ್ಲಿ KH Muniyappa ಅವರೇ ಗೆಲುವನ್ನ ಕಾಣ್ತಾ ಇದ್ರು, ಗೆಲುವಿನ ನಗೆ ಬೀರ್ತಾ ಇದ್ರು. ಸತತವಾಗಿ 7 ಬಾರಿ MP ಆಗಿ ಅವರು ಆಯ್ಕೆ ಆಗಿದ್ರು. ಒಂದು ಸಲ ಮಾತ್ರ ಅವರು ಸೋತಿದ್ರು. ಹಾಗೆ ವಯಸ್ಸು ಕೂಡ ಆಗಿರೋದ್ರಿಂದ ಈ ಬಾರಿ ಅವರ ಬದಲು ತಮ್ಮ ಅಳಿಯನಿಗೆ ಟಿಕೆಟ್ ಕೊಡಬೇಕು ಅಂತ ಹೈಕಮಾಂಡ್ ಲೆವೆಲ್ಗೆ ಹೋಗಿ ಚರ್ಚೆನೆಲ್ಲ ಮಾಡ್ಕೊಂಡು ಬಂದಿದ್ರು. ಅವರ ಅಳಿಯನಿಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಮಾತುಗಳು ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇತ್ತು. ಆದ್ರೆ ಅವರನ್ನ ವಿರೋಧ ಮಾಡುವ ಮತ್ತೊಂದು ಬಣ Kolar ಕ್ಷೇತ್ರದಲ್ಲಿತ್ತು. ಅವರೆಲ್ಲರೂ ಕೂಡ ಮುನಿಯಪ್ಪ ಅವರ ಫ್ಯಾಮಿಲಿಗೆ ಏನಾದ್ರೂ ಟಿಕೆಟ್ ಕೊಟ್ಟಿದ್ದೆ ಆದ್ರೆ ನಾವು ಸಾಮೂಹಿಕ ರಾಜೀನಾಮೆನ ಕೊಡ್ತೀವಿ ಅಂತ ಅಲ್ಲಿನ ಒಂದಷ್ಟು ಮುಖಂಡರೆಲ್ಲ ಏನಿದ್ರಲ್ಲ ಅವರೆಲ್ಲರೂ ಕೂಡ ಹೇಳ್ಕೊಂಡ್ ಬರ್ತಾ ಇದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಕೊತ್ತೂರು ಮಂಜುನಾಥ್ ಆಗಿರ್ಬೋದು, Kolar ಕ್ಷೇತ್ರದ ಶಾಸಕರು, ಅವರೊಟ್ಟಿಗೆ ನಂಜೇಗೌಡ, ಆಮೇಲೆ ಮಿನಿಸ್ಟರ್ MC Sudhakar ಅವರು ಕೂಡ ಇದ್ರು. ಹಾಗೆ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ಜೊತೆಗೆ ನಜೀರ್ ಅಹಮದ್, ಈ 5 ಜನ ಎಲ್ಲ ಏನಿದ್ರಲ್ಲ ಸೀದಾ ಮಂಗಳೂರಿಗೆ ಹೋಗ್ಬಿಟ್ಟು ನಾವು ಸ್ಪೀಕರ್ಗೆ ರಾಜೀನಾಮೆಯನ್ನ ಸಾಮೂಹಿಕವಾಗಿ ಸಲ್ಲಿಸ್ತೀವಿ, ಫ್ಲೈಟ್ ಟಿಕೆಟ್ ಕೂಡ ಬುಕ್ ಮಾಡ್ಕೊಂಡಿದೀವಿ ಅನ್ನೋ ಒಂದು ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ. ಹಾಗಾಗಿ ಇಲ್ಲಿ ಒಂದು ಎರಡು ಬಣಗಳು ಕ್ರಿಯೇಟ್ ಆಗೋಗಿತ್ತು. ಹಾಗಾಗಿ ಯಾರಿಗೆ ಒಂದು ಟಿಕೆಟ್ ಕೊಡಬೇಕು ಅಂತ ಒಂದು ದೊಡ್ಡ ತಲೆನೋವು ಇಲ್ಲಿ ಕಾಂಗ್ರೆಸ್ ನಾಯಕರಿಗೆ ಏರ್ಪಟ್ಟಿತ್ತು. ಹಾಗಾಗಿ ಯಾರಿಗೆ ಕೊಟ್ರೆ ಸೂಟಬಲ್ ಆಗುತ್ತೆ, ಒಬ್ರಿಗೆ ಕೊಟ್ರೆ ಒಂದಷ್ಟು ಜನ ರಾಜೀನಾಮೆ ಕೊಡ್ತಾರೆ. ಸೊ ಈ ರೀತಿಯಾಗಿದ್ದಾಗ ಒಂದು ಅದನ್ನೆಲ್ಲ ಕೂಡ ಶಮನ ಮಾಡ್ಬೇಕಾಗುತ್ತೆ. ಅಂತ ಶಮನ ಮಾಡುವಂತ ಕೆಲಸವನ್ನ ಮಾಡಿ ಕೊನೆಗೆ ಕಾಂಗ್ರೆಸ್ನವರು ಫೈನಲ್ ಮಾಡಿದ್ ಯಾರಿಗೆ ಅಂತಂದ್ರೆ ಬೆಂಗಳೂರು ನಗರ ಕಾಂಗ್ರೆಸ್ ಅಧ್ಯಕ್ಷ KV Gautam ಅವರಿಗೆ Kolar ಟಿಕೆಟ್ ಇಲ್ಲಿ ಕನ್ಫರ್ಮ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಭದ್ರಕೋಟೆಯನ್ನಾಗಿ ಮಾಡಿ ಕಾಂಗ್ರೆಸ್ ತೆಕೆಗೆ ಹಾಕಿಕೊಂಡಿದ್ದಂಥ KH Muniyappa ಅವರೆಲ್ಲ ಏನಿದ್ರಲ್ಲ, ಸೊ ಅವರು ನಿಜಕ್ಕೂ ಕೂಡ ಸಿಕ್ಕಾಪಟ್ಟೆ ನಿರಾಸೆಯನ್ನ ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಕೊನೆ ಗಳಿಗೆಯಲ್ಲಿ ಯಾರೆಲ್ಲ ತಮ್ಮನ್ನ ವಿರೋಧ ಮಾಡ್ತಾ ಇದ್ರು ಅವ್ರನ್ನೆಲ್ಲ ಕೂಡ ಕೂರಿಸ್ಕೊಂಡು ಮಾತಾಡುವಂತ ಪ್ರಯತ್ನ ಮಾಡಿದ್ರು ಕೂಡ ಯಾವುದೇ ರೀತಿಯಾಗಿ ಸಫಲ ಆಗಿರ್ಲಿಲ್ಲ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ ಫೈನಲ್ ಆಗಿ KV Gautam ಅವ್ರನ್ನ ಆಯ್ಕೆ ಮಾಡುತ್ತೆ. ಸೊ ಈ ರೀತಿಯಾಗಿ ಆದಾಗ ಒಂದ್ ರೀತಿಯಲ್ಲಿ ಶಮನ ಕೂಡ ಇತ್ತು, ಒಂದ್ ರೀತಿ ಸಾಕಷ್ಟು ಮುನಿಸು ಕೂಡ ಕಾಂಗ್ರೆಸ್ನಲ್ಲಿ ಕಂಡು ಬರ್ತಾ ಇತ್ತು. ಹಾಗಾಗಿ ಇದು KV Gautam ಅವರಿಗೆ ಎಷ್ಟರ ಮಟ್ಟಿಗೆ ಪಾಸಿಟಿವ್ ಆಗುತ್ತೆ, ಎಷ್ಟರ ಮಟ್ಟಿಗೆ ನೆಗೆಟಿವ್ ಆಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಈಗ KH Muniyappa ಅವರು ಒಂದು ಭದ್ರಕೋಟೆಯಾಗಿ ನಿರ್ಮಾಣ ಮಾಡಿದ್ರು, ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಇಂದ ನಿಂತು ಗೆದ್ದಿದ್ರು, ಒಂದು ಬಾರಿ ಮಾತ್ರ ಸೋತಿದ್ರು. ಹಾಗಾಗಿ ಅವರು ಕೂಡ ಈಗ ಸಮಾಧಾನ ಆಗಿ ಗೌತಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾರಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಸದ್ಯಕ್ಕೆ ಇಲ್ಲಿ ಕಾಡ್ತಾ ಇರುವಂತದ್ದು. ಇನ್ನೊಂದ್ ಕಡೆ ಮಾತಾಡ್ಬೇಕು ಅಂತಂದ್ರೆ Mallesh Babu ಅವರು ಈ ಹಿಂದೆ 2 ಬಾರಿ ಅವರು ಸೋತಿದ್ರು. ಹಾಗಾಗಿ ಒಂದು ಅನುಕಂಪದ ಅಲೆ ಏನಿದೆಯಲ್ಲ ಅದು ಬರುವಂತ ಸಾಧ್ಯತೆ ಎಲ್ಲವೂ ಕೂಡ ಕಂಡು ಬರ್ತಾ ಇದೆ. ಇನ್ನ ಮುನಿಸ್ವಾಮಿ ಅವರು ಈ ಹಿಂದಿನ ಕ್ಯಾಂಡಿಡೇಟ್ ಏನಿದ್ರಲ್ಲ, ಈ ಹಿಂದೆ ಏನ್ MP ಆಗಿ ಆಯ್ಕೆ ಆಗಿದ್ರು ಬಿಜೆಪಿಯಿಂದ, ಆ ಮುನಿಸ್ವಾಮಿ ಅವರು ಕೂಡ ಸಪೋರ್ಟ್ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಮೈತ್ರಿ ಅಭ್ಯರ್ಥಿಯಾಗಿ ಅವರು ಕಣಕ್ಕೆ ಇಳಿದಿರೋದ್ರಿಂದ ತಮ್ಮ ವರ್ಚಸ್ಸು ಇನ್ನ ಇದೆ ಅಂತ ತೋರ್ಸ್ಬೇಕು ಅಂತ ಅಂದ್ರೆ ಈಗ ಅವರು ಕೂಡ JDS ಅಭ್ಯರ್ಥಿನ ಸದ್ಯಕ್ಕೆ ಇಲ್ಲಿ ಆ ಒಂದು ಸಪೋರ್ಟ್ ಅನ್ನ ಕೂಡ ಮಾಡ್ಬೇಕಾಗತ್ತೆ. ಎಷ್ಟರ ಮಟ್ಟಿಗೆ ಪ್ರಚಾರದಲ್ಲಿ ಅವರು ಕೂಡ ತೊಡಗ್ತಾರೆ ಅನ್ನೋದು ಕೂಡ ಇಲ್ಲಿ ಸದ್ಯದ ಪ್ರಶ್ನೆಯಾಗಿ ಕಾಡ್ತಾ ಇರುವಂತದ್ದು. ಹಾಗಾಗಿ ಇಲ್ಲಿ ಪ್ಲಸ್ JDS ಹಾಗೂ BJP ಅವರು ಈ ಇಬ್ಬರ ಮತ Mallesh Babu ಅವರಿಗೆ ಬರುವಂತ ಎಲ್ಲಾ ಸಾಧ್ಯತೆಗಳು ಇರೋದ್ರಿಂದ ಟಫ್ ಫೈಟ್ ಕಾಂಗ್ರೆಸ್ನವರು ಕೂಡ ಆಗುತ್ತೆ. ಸೊ ಹಾಗಾಗಿ ಒಂದು tough fight, neck to neck fight Kolar ದಲ್ಲೂ ಕೂಡ ನಾವು ಗಮನಿಸಬಹುದು. ಇನ್ನು ನಾವು ಕ್ಷೇತ್ರವಾರು ಲೆಕ್ಕಾಚಾರ ಹಾಗೂ ಮತದಾರರ ಲೆಕ್ಕಾಚಾರ ನೋಡೋದಾದ್ರೆ Kolar ನಲ್ಲಿ ಒಟ್ಟು ಮತದಾರರ ಸಂಖ್ಯೆ ನಾವು ನೋಡೋದಾದ್ರೆ 17,17,884 ಇದೆ. ಅದರಲ್ಲಿ ಪುರುಷ ಮತದಾರರು 8,49,489 ಜನ, ಮಹಿಳಾ ಮತದಾರರು 8,68,184 ಜನ ಇದ್ದಾರೆ. ಇನ್ನು ಕ್ಷೇತ್ರಗಳನ್ನ ನಾವು ನೋಡೋದಾದ್ರೆ ಸಿದ್ಧಲಿಂಗಟ್ಟದಲ್ಲಿ JDS ಅವರಿದ್ದಾರೆ, BM Ravikumar ಅವರು. ಚಿಂತಾಮಣಿಯಲ್ಲಿ ಕಾಂಗ್ರೆಸ್ ಇಂದ MC Sudhakar, ಶ್ರೀನಿವಾಸಪುರದಲ್ಲಿ JDS ಇಂದ ವೆಂಕಟಶಿವ ರೆಡ್ಡಿ, ಇನ್ನು ಮುಳುಬಾಗ್ಲು ಕಾಂಗ್ರೆಸ್ ಇಂದ ಸಮೃದ್ಧಿ ವಿ ಮಂಜುನಾಥ್ ಇದ್ದಾರೆ. ಇನ್ನು KGF ನಿಂದ ಕಾಂಗ್ರೆಸ್ ಇಂದ ರೂಪಕಲಾ, ಬಂಗಾರಪೇಟೆ ಕಾಂಗ್ರೆಸ್ ಇಂದ ನಾರಾಯಣಸ್ವಾಮಿ, Kolar ಕಾಂಗ್ರೆಸ್ ಇಂದ ಕೋತೂರ್ ಮಂಜುನಾಥ್, ಮಾಲೂರ್ ಕಾಂಗ್ರೆಸ್ ಇಂದ ನಂಜೇಗೌಡ. ಸೊ ಈ 8 ಕ್ಷೇತ್ರಗಳು ಏನಿದೆಯಲ್ಲ ಇದು Kolar ಭಾಗಕ್ಕೆ ಬರುತ್ತೆ. ಹಾಗಾಗಿ ಒಂದು ಪ್ಲಸ್ ಪಾಯಿಂಟ್ ಮೈತ್ರಿ ಅಭ್ಯರ್ಥಿಗೂ ಆಗ್ಬೋದು, ಪ್ಲಸ್ ಪಾಯಿಂಟ್ ಕಾಂಗ್ರೆಸ್ಗೂ ಆಗ್ಬೋದು, ನೆಗೆಟಿವ್ ಕಾಂಗ್ರೆಸ್ಗೂ ಆಗ್ಬೋದು. ಯಾಕೆ ಅಂತ ಅಂದ್ರೆ ಕಾಂಗ್ರೆಸ್ ಇಂದ ಅಭ್ಯರ್ಥಿ KV Gautam ಏನಿದಾರಲ್ಲ, ಅವರು ಲೋಕಲ್ ಅಭ್ಯರ್ಥಿ ಅಲ್ಲ, ಅದೊಂದು ಅವ್ರಿಗೆ ನೆಗೆಟಿವ್ ಆಗೇ ಆಗುತ್ತೆ, ಒಂದು ಮೈನಸ್ ಪಾಯಿಂಟ್ ಆಗೇ ಆಗುತ್ತೆ. ಒಂದಷ್ಟು ಜನ ಏನ್ ಅನ್ಕೋಬಹುದು ಅಂತಂದ್ರೆ, ಈಗಾಗಲೇ 2 ಬಾರಿ ಮಲ್ಲೇಶ್ ಅವರು ಸೋತಿದ್ದಾರೆ, Mallesh Babu ಅವರು ಸೋತಿದ್ದಾರೆ, ಅನುಕಂಪದ ಅಲೆ ಕೂಡ ಒಂದ್ ಕಡೆ ಇದೆ, ಅವ್ರಿಗೆ ಗೆಲ್ಸೋಣ, ಯಾಕಂದ್ರೆ ಲೋಕಲ್ ಅವರು, ಗೊತ್ತಿರೋಂಥವ್ರು, ಸಮಸ್ಯೆ ಏನಿದೆ ಕೋಲಾರಲ್ಲಿ ಎಲ್ಲವೂ ಕೂಡ ಗೊತ್ತಿರುತ್ತೆ, ಅವ್ರಿಗೆ ಗೆಲ್ಸಿದ್ರೆ ಪ್ಲಸ್ ಪಾಯಿಂಟ್ ಆಗ್ಬೋದು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಕೋಲಾರ ಜನತೆಗಳು ಇರ್ಬೋದು. ಬೇರೆ ಕಡೆಯಿಂದ ಬಂದಿರುವಂತಹ ವ್ಯಕ್ತಿಗೆ ಹೇಗೆ ಆಯ್ಕೆ ಮಾಡೋದು, ಅವರಿಲ್ಲೇ ಇರ್ತಾರಾ ಅನ್ನೋದಷ್ಟು ಪ್ರಶ್ನೆಗಳನ್ನ ಕೂಡ ಮಾಡುವಂತ ವ್ಯಕ್ತಿಗಳು ಕೂಡ ಇದ್ದಾರೆ. ಯಾಕಂದ್ರೆ ನಾವು ಗ್ರೌಂಡ್ ರಿಪೋರ್ಟ್ ಮಾಡುವಂತ ಸಂದರ್ಭದಲ್ಲಿ KV Gautam ಅವರು ಯಾರು ಅಂತ ಗೊತ್ತೇ ಇಲ್ಲ, KV Gautam ಅವ್ರನ್ನ ನಾವು ನೋಡೇ ಇಲ್ಲ. ನಾಮಿನೇಷನ್ ಫೈಲ್ ಮಾಡುವಂತ ಸಂದರ್ಭದಲ್ಲಿ ಅವರ ಫೋಟೋನ ಪೇಪರಲ್ಲಿ ಮಾತ್ರ ನೋಡಿದ್ವಿ, ಅದಕ್ಕೂ ಮುಂಚೆ KV Gautam ಹೆಸರೇ ಕೇಳಿಲ್ಲ ಅಂತ ಅಲ್ಲಿನ ಒಂದಷ್ಟು ಮತದಾರ ಪ್ರಭುಗಳೇ ಹೇಳಿದ್ದಾರೆ. ಹಾಗಾಗಿ ಇವೆಲ್ಲವೂ ಕೂಡ KV ಗೌತಮ್ಗೆ ನೆಗೆಟಿವ್ ಆಗ್ಬೋದು. ಬಟ್ ಕಾಂಗ್ರೆಸ್ ಶಾಸಕರು ಆಲ್ಮೋಸ್ಟ್ ಕೋಲಾರ ಭಾಗದಲ್ಲಿ ಹೆಚ್ಚಾಗಿ ಕಾಣಿಸಿರೋದ್ರಿಂದ, ಹೆಚ್ಚಾಗಿ ಇರೋದ್ರಿಂದ ಅವರ ಕಡೆಯಿಂದ KV Gautam ಅವರಿಗೆ ಸಪೋರ್ಟ್ ಸಿಕ್ಕಿ ಮತಗಳಾಗಿ ಕನ್ವರ್ಟ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ಎಷ್ಟರ ಮಟ್ಟಿಗೆ ಈ ಮೈತ್ರಿ ಅಭ್ಯರ್ಥಿಗೆ ಕಾಂಗ್ರೆಸ್ನ KV Gautam fight ಕೊಡ್ಬೋದು, ಈ ರೀತಿಯ ಒಂದಷ್ಟು ವಿಚಾರಗಳನ್ನ ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಹಾಗೆ ಒಂದು ಮುನಿಸ್ವಾಮಿ ಕಡೆಯಿಂದ ಜೊತೆಗೆ ಬಿಜೆಪಿ ಹಾಗೂ JDS ಇವೆರಡೂ ಕೂಡ ಮೈತ್ರಿ ಆಗಿರೋದ್ರಿಂದ ಮಲ್ಲೇಶ್ ಬಾಬುಗೆ ಪ್ಲಸ್ ಪಾಯಿಂಟ್, ಹಾಗೆ ಲೋಕಲ್ ಲೀಡರ್ ಕೂಡ ಹೌದು. ಹಾಗಾಗಿ ಮಲ್ಲೇಶ್ ಬಾಬುಗೆ ಒಂದು ಪ್ಲಸ್ ಪಾಯಿಂಟ್ ಆಗುವಂತ ಸಾಧ್ಯತೆ ಹೆಚ್ಚಾಗಿದೆ. ಸೊ ಅನುಕಂಪದ ಅಲೆ ಕೂಡ ಇದೆ, ಇದು ವಲಸೆ ಬಂದಿರುವಂತಹ ಅಭ್ಯರ್ಥಿ ಕೂಡ ಅಂತ ಒಂದಷ್ಟು ಜನ ಅವಾಯ್ಡ್ ಮಾಡ್ಬೋದು. ಇಲ್ಲ, ನಮಗೆ ಕಾಂಗ್ರೆಸ್ ಶಾಸಕರೇ ಹೆಚ್ಚಾಗಿದ್ದಾರೆ, ಕಾಂಗ್ರೆಸ್ನವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಸಿಂದ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳಾಗಿದೆ, ಆಗ್ತಾ ಇದೆ, ಜೊತೆಗೆ ಒಂದಷ್ಟು ಕಾಂಗ್ರೆಸ್ನ ಗ್ಯಾರಂಟಿಗಳು ನಮಗೆ ಇಷ್ಟ ಆಗಿದೆ ಅಂತ KV Gautam ಅವ್ರಿಗೆ ಇಲ್ಲಿ ವೋಟ್ ಮಾಡುವಂತ ಸಾಧ್ಯತೆ ಕೂಡ ಇರ್ಬೋದು. ಬಟ್ 50-50 ಚಾನ್ಸಸ್ನ ನಾವಿಲ್ಲಿ ಎಕ್ಸ್ಪೆಕ್ಟ್ ಅನ್ನ ಮಾಡ್ಬೋದು. ಗೊತ್ತಿಲ್ಲ ಮತದಾರ ಪ್ರಭುಗಳು ಯಾರನ್ನ ಆಯ್ಕೆ ಮಾಡ್ತಾರೆ, ಯಾರು ತಮಗೆ ಬೇಕು, ಯಾರನ್ನ ಆರಿಸ್ಕೊಂಡ್ರೆ ಕೋಲಾರ ತುಂಬಾ ಚೆನ್ನಾಗಿ ಆಗುತ್ತೆ, ಇವೆಲ್ಲವೂ ಕೂಡ ಯೋಚನೆ ಮಾಡಿ ಸೂಕ್ಷ್ಮವಾಗಿ ಗಮನಿಸಿ ಕೋಲಾರ್ ಮಹಾಜನತೆಗಳು ವೋಟ್ ಹಾಕಿ ಅಂತ ಹೇಳ್ತಾ, ನಿಮ್ಮ ಮತ ಯಾರಿಗೆ ನೀವೇ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ, ನಿಮ್ಮ ಮತ ಸೂಕ್ತ ವ್ಯಕ್ತಿಗೆ ಹಾಕಿ ಅಂತ ಹೇಳ್ತಾ ಕೋಲಾರ ಕ್ಷೇತ್ರದ ಮಾಹಿತಿ ಇದಾಗಿತ್ತು. ಅಂಡ್ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ oneindia Kannada.